ಆದರೆ ನನ್ನ ವಿನಂತಿ ಏನು ಅಂತಂದರೆ, ಪ್ರತಾಪ್, ಇವೆಲ್ಲ ರಾಜಕಾರಣದಲ್ಲಿ ಇರೋದೇ ಅಂತ. ನೀವು ಪತ್ರಿಕೋದ್ಯಮದಲ್ಲಿದ್ದಾಗಲೇ ಯಾರನ್ನು ಕೂಡ ಬಿಟ್ಟವರಲ್ಲ, ರಾಜಕಾರಣದಲ್ಲಿದ್ದಾಗಲೂ ಕೂಡ ನಿಮ್ಮ ಪಕ್ಷದವ್ರನ್ನೂ ಕೂಡ ನೀವು ಟೀಕೆ ಮಾಡಿದ್ದೀರಿ. ನೀವೀಗಾಗಲೇ ಹೇಳಿದ್ರಲ್ಲ, ಒಬ್ಬ ಪತ್ರಕರ್ತರ ಒಂದು ಕಥೆಯನ್ನು ಹೇಳಿದ್ರಲ್ಲ ನೀವು, ನಾನು ಅವರು ಚೆನ್ನಾಗೇ ಇದ್ವಿ, ಪ್ರತಾಪ್ ಮಧ್ಯದಲ್ಲಿ ಬೆಂಕಿ ಹಚ್ಚಿಬಿಟ್ರು ಅಂತ. ಅದರಿಂದ ನನಗೇನು ವಿಷಾದ ಇಲ್ಲ, ನನಗೆ ಆ ಘಟನೆ ಬಗ್ಗೆ ನನಗೆ ವಿಷಾದ ಇಲ್ಲ. ಇವೆಲ್ಲ ಇರುವಂಥದ್ದೇ. ಆದರೆ ಅದನ್ನು ಕೋರ್ಟ್ನಲ್ಲಿ ನೀವು ತೀರಿಸ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ. ಅಟಲ್ ಬಿಹಾರಿ ವಾಜಪೇಯಿ ಅವರು 61 ವರ್ಷಗಳ ಕಾಲ ರಾಜಕಾರಣವನ್ನು ಮಾಡಿದರು. 48 ವರ್ಷಗಳ ರಾಜಕಾರಣ ಮಾಡಿದ ನಂತರ ಮೊಟ್ಟ ಮೊದಲ ಬಾರಿಗೆ ಅವರು ಅಧಿಕಾರಕ್ಕೆ ಬಂದರು. ಅಂದರೆ ಅಧಿಕಾರ ನೋಡಿದ್ದು 48 ವರ್ಷಗಳ ನಂತರ. ಅಟಲ್ ಬಿಹಾರಿ ವಾಜಪೇಯಿ ಅವರ ವಿರುದ್ಧ ಸುಮಾರು ಈ 61 ವರ್ಷಗಳ ಕಾಲ ನಿರಂತರವಾಗಿ ಬೇರೆ ಬೇರೆ ರಾಜಕೀಯ ಪಕ್ಷಗಳ ನಾಯಕರು ಅವರನ್ನ ಟೀಕೆ ಮಾಡಿದರು ಅಂತ. ಇಡೀ ಭಾರತದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಡ್ವಾಣಿ ತಮ್ಮ ಪೊಲಿಟಿಕಲ್ ಅಪೋನೆಂಟ್ಸ್ ವಿರುದ್ಧ ಒಂದೇ ಒಂದು ಕೇಸನ್ನು ಕೂಡ ಎಲ್ಲೂ ಕೂಡ ದಾಖಲಿಸಲಿಲ್ಲ ಅಂತ. ವಾಜಪೇಯಿ ಅವರನ್ನ ಟೀಕೆ ಮಾಡಿದವರನ್ನು ಕೂಡ ಅವರು ಬಿಟ್ಟುಬಿಟ್ರು ಅಂತ. ಸೋನಿಯಾ ಗಾಂಧಿ ಅವರನ್ನ ಮೌತ್ ಕಾ ಸೌದಾಗರ್ ಅಂತ ಹೇಳಿ ಕರೆದರು ಅಂತ. ನೀವೊಬ್ಬ ಸಾವಿನ ವ್ಯಾಪಾರಿ ಅಂತ. ಆಗಲೂ ಕೂಡ ಅವರು ಕೇಸನ್ನು ಹಾಕ್ಲಿಕ್ಕೆ ಹೋಗಲಿಲ್ಲ. ಪಾಲಿಟಿಕ್ಸ್ನಲ್ಲಿ ಈ ಲಾರ್ಜ್ ಹಾರ್ಟೆಡ್ನೆಸ್ ಬಹಳ ಇಂಪಾರ್ಟೆಂಟ್ ಅಂತ. ನಮ್ಮನ್ನು ಕಾಪಾಡುವಂಥದ್ದೇ ಇದು. ಅದರಿಂದ ಪ್ರದೀಪ್ ಈಶ್ವರ್ ಅವರನ್ನ ಬಿಟ್ಟುಬಿಡ್ರಿ ಸಾಕು. ನನಗೆ ಪ್ರತಾಪ್ ಬಗ್ಗೆ ವಿಶೇಷವಾದಂಥ ಒಂದು ಪ್ರೀತಿ ಇದೆ, ಅದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರು ಹಾಲಿಯಾದರೂ ಸಿಂಹ, ಮಾಜಿಯಾದರೂ ಸಿಂಹನೇ ಅವರು. ನಾನು ಮತ್ತು ಪ್ರತಾಪ್ ಈ 13 ವರ್ಷ ನಾವು ಒಂದು ದಿವಸವೂ ಕೂಡ ಬಿಟ್ಟಿದ್ದವರಲ್ಲ. ನಮ್ದು ಎಲ್ಲರದ್ದೂ ಕೂಡ ಮೀಟಿಂಗ್ ಆದ ನಂತರ ಕೂಡ ನಾನು ಮತ್ತು ಪ್ರತಾಪ್ ಖಾಸಗಿಯಾಗಿ ಮತ್ತೊಂದಷ್ಟು ಸಮಯವನ್ನು ನಾವಿಬ್ಬರು ಕೂಡ ಕಳೀತಾ ಇದ್ವಿ. ರಾಜಕಾರಣದಲ್ಲಿ ಬಹಳ ಜನ ಸೋತು ಮಾಜಿ ಆಗ್ತಾರೆ, ಆದರೆ ಪ್ರತಾಪ್ ಸೋಲದೆ ಮಾಜಿ ಆದಂಥವ್ರು. ಅವರು ಸೋತೇ ಇಲ್ಲ. ಅವರು ತಮ್ಮದಲ್ಲದ ತಪ್ಪಿಗೆ ಅವರು ಬೆಲೆ ತೆತ್ತಿದ್ದಾರೆ. ಪ್ರತಾಪ್ ಅನುಪಸ್ಥಿತಿ ಏನು ಅನ್ನುವಂಥದ್ದು ಈಗ ಮೈಸೂರಿನವರಿಗೆ ಗೊತ್ತಾಗಿದೆ. ಪ್ರತಾಪ್ ಅನುಪಸ್ಥಿತಿ ಈಗ ಕಾಡ್ತಾ ಇದೆ ಜನರಿಗೆ. ಬಿಜೆಪಿ ನಾಯಕರಿಗೆ ಅರ್ಥ ಆಗಿದೆ ನಾವೆಂಥ ಒಂದು ದೊಡ್ಡ ತಪ್ಪನ್ನು ಮಾಡಿದ್ವಿ ಅಂತ. ನನಗೆ ಇವತ್ತಿಗೂ ಕೂಡ ಅನ್ಸುತ್ತೆ, ಕರ್ನಾಟಕ ರಾಜಕಾರಣದಲ್ಲಿ ಪ್ರತಾಪ್ಗೆ ಉಜ್ವಲವಾದಂತಹ ಭವಿಷ್ಯ ಇದೆ.
ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯನಿಗೂ ಕೂಡ 10 ನಿಮಿಷ ಗ್ರಹಣ ಹಿಡಿಯುತ್ತೆ. ಇಡೀ ಮಂಕಾಗ್ಬಿಡ್ತಾನೆ. ಬೆಳಕು ಕೊಡುವಂಥ ಸೂರ್ಯನು ಕೂಡ ಒಂದು 10 ನಿಮಿಷ ಮಂಕಾಗ್ತಾನೆ. ಪ್ರತಾಪ್ನಿಗೆ ಬಹುಶಃ 10 ನಿಮಿಷದ ಗ್ರಹಣ ಹಿಡಿದಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಅದು ಕೂಡ ಸದ್ಯದಲ್ಲೇ ಬಿಟ್ಟೋಗತ್ತೆ ಪ್ರತಾಪ್, don't worry. So ನನಗೆ ಚೆನ್ನಾಗಿ ಗೊತ್ತಿದೆ, ಪ್ರತಾಪ್ನ ಯಾರೂ ಕೂಡ ಸೈನ್ ಆಫ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಾಪ್ ನಿಜಕ್ಕೂ ಕೂಡ ಕರ್ನಾಟಕದ ಬಗ್ಗೆ ಯಾವುದೇ ಒಂದು ವಿಷಯದ ಬಗ್ಗೆ ಅಥವಾ ಅಪೋಸಿಷನ್ ಲೀಡರ್ಸ್ಗಳನ್ನು ಎದೆಗುಂದದೆ ಟೇಕ್ ಆನ್ ಮಾಡಲಿಕ್ಕೆ ಕರ್ನಾಟಕ BJPಯಲ್ಲಿ ಇರುವಂಥ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಅವರು ಕೂಡ ಒಬ್ಬರು. ಆದರೆ ಪ್ರತಾಪ್, ನಾನು ಸಣ್ಣ ತಕರಾರಿದೆ ನಿಮ್ಮ ಬಗ್ಗೆ. ದಯವಿಟ್ಟು ಯಾವುದೇ ರಾಜಕಾರಣಿಗಳಿಗೆ ಕಾಲಿಗೆ ಬೀಳಬೇಡಿ ಅಂತ. ಅವರು ಎಷ್ಟೇ ಹಿರಿಯರಾಗಿರಲಿ, ನೀವು ಈಗಾಗಲೇ ಹೇಳಿದ್ರಿ ಕರ್ನಾಟಕದ ರಾಜಕಾರಣಿಗಳು ಯಾರ್ಯಾರು ಹೇಗೆ ಹೇಗೆ ಏನೇನು ಮಾಡ್ತಾ ಇದ್ದಾರೆ, ರಿಯಲ್ ಎಸ್ಟೇಟ್ ದಂಧೆಯಿಂದ ಸ್ಟಾರ್ಟ್ ಆಗಿ ಅವರು ತಮ್ಮ ಮುಂದಿನ ಭವಿಷ್ಯವನ್ನು, ಮುಂದಿನ ನಾಯಕರನ್ನು ಯಾವ ರೀತಿಯಾಗಿ ಬೆಳೆಸ್ತಾ ಇದ್ದಾರೆ ಹೇಳೋದ್ರ ಬಗ್ಗೆಯೂ ಕೂಡ ನೀವು ಹೇಳಿದ್ರಿ. ಆದರೆ ನೀವು ಒಬ್ಬ ಪತ್ರಕರ್ತರಾಗಿದ್ದಂಥವರು, ಒಬ್ಬ ಅಂಕಣಕಾರರಾಗಿದ್ದಂಥವರು, ಆ ಮೂಲಕವೇ ಸಂಸತ್ ಸದಸ್ಯರಾದಂಥವರು. ಆದರೆ ಯಾವುದೇ ಕಾರಣಕ್ಕೆ ನಿಮ್ಮ ಪಕ್ಷದ ನಾಯಕರನ್ನು ಸೇರಿಸಿ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ಕಾಲಿಗೆ ಬೀಳುವಂಥ ರಾಜಕಾರಣಿ ಆಗಬೇಡಿ. ಅಥವಾ ನೀವು ಖಾಸಗಿಯಾಗಿ ಹೋಗಬೇಕಾದ್ರೆ ನೀವು ಅವರನ್ನು ಏನು ಕಾಲಿಗೆ ಬೀಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಓಪನ್ ಆಗಿ ವೇದಿಕೆಯಲ್ಲಿ ಮಾತ್ರ ನೀವು ಹಾಗಾಗಬಾರ್ದು ಅಂತ. ಯಾಕೆಂತಂದ್ರೆ ನನಗೆ ಹಾಗೆ ನೀವು ಕಾಲಿಗೆ ಬಿದ್ದಾಗೆಲ್ಲ ಅನಿಸುವಂಥದ್ದು, ಒಬ್ಬ ಪತ್ರಕರ್ತ ಪ್ರತಾಪ್ ಕಾಲಿಗೆ ಬೀಳ್ತಾ ಇದ್ದಾರಲ್ಲ ಅಂತ ಒಂದು ರೀತಿ ವೇದನೆ ಆಗತ್ತೆ ಅಂತ. ಅದರಿಂದ ಯಾವುದೇ ಕಾರಣದಲ್ಲೂ ಕೂಡ ಅಂಥ ಕೆಲಸವನ್ನು ಮಾಡಬೇಡಿ. ಮತ್ತು ಇವತ್ತಿನ ತನಕ, ಈ 10 ವರ್ಷಗಳ ತನಕ ನಿಮ್ಮ ವಿರುದ್ಧ ಬರೆಯುವಂತಹ ಒಂದು ಅವಕಾಶವನ್ನು ಕೂಡ ನಾನು ಕೊಡಲಿಲ್ಲ. ಅದನ್ನು ಯಾವತ್ತೂ ಕೂಡ ಕಾಪಾಡಿಕೊಳ್ಳಿ. ಆ ಅವಕಾಶನ ಯಾವತ್ತೂ ಕೂಡ ಸಿಗದೇ ಇರಲಿ. ಬಹುಶಃ ನೀವು ಕೇಳಿದ ಆ ಪ್ರಶ್ನೆಗೆ ನೀವು ಹೇಳಿದ್ರಲ್ಲ, ನೀವು ಬರೀಬೇಕು, ಇಂಥವ್ರ ಬಗ್ಗೆ ಬರೀಬೇಕು ಅಂತೇಳೆಲ್ಲ ನೀವು ಹೇಳಿದ್ರಿ ಅಂತ. ನಾನು ಬೇರೆಯವ್ರ ಬಗ್ಗೆ ಬರೆಯೋದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅಥವಾ ಅದಕ್ಕೆ ಉತ್ತರಿಸಬೇಕಾದಂಥ ಅಗತ್ಯವೂ ಇಲ್ಲ. ಯಾಕೆಂತಂದರೆ ಇದು ವೇದಿಕೆ ಅಲ್ಲ. ಅಂಥ ಸಂದರ್ಭ ಬಂದರೆ ಖಂಡಿತವಾಗಿಯೂ ಕೂಡ ನಾನು ಆ ಕೆಲಸವನ್ನು ಮಾಡೇ ಮಾಡ್ತೇನೆ. ಆದರೆ ನಿಮ್ಮ ವಿರುದ್ಧ ಬರೆಯುವಂಥ ಅವಕಾಶವನ್ನು ಮಾತ್ರ ನನಗೆ ಕೊಡಬೇಡಿ. ಅದು ನಿಜವಾದ ಪ್ರತಾಪ್. ಮತ್ತು ಮುಂದಿನ ರಾಜಕಾರಣಿಗಳಿಗೆ ನೀವೇ ಹಾಕಿಕೊಡಬಹುದಾದಂಥ ಒಂದು ತೋರುದೀಪ ಮತ್ತು ಮೇಲ್ಪಂಕ್ತಿ. ಬಹುಶಃ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಳ್ತೇನೆ.
ಪತ್ರಕರ್ತರು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ನೀವು ಹೇಳಿದ್ರಿ. ಒಬ್ಬ ಪತ್ರಕರ್ತರಾಗಿ ನೀವು ಆ ಮಾತನ್ನು ಹೇಳಿದ್ರಿಂದ ತುಂಬ ಅದಕ್ಕೆ ಮೌಲ್ಯ ಇದೆ. ನೀವು ಹೇಳಿದಂಥ ಎಲ್ಲ ಮಾತುಗಳನ್ನು ಕೂಡ ನಾನು ಸ್ವೀಕರಿಸಿದ್ದೇನೆ ಅದನ್ನು. ಪತ್ರಕರ್ತರು ಸುಮ್ಮನೆ ಇದ್ದಾರೆ ಅಂತ ಹೇಳಿದ ತಕ್ಷಣ ಅವರು ಮೌನವಾಗಿದ್ದಾರೆ ಅಂತೇಳಿ ಅಲ್ಲ ಅಂತ. ಕನ್ನಡ ಪತ್ರಿಕೋದ್ಯಮ ಅಥವಾ ಪತ್ರಿಕೋದ್ಯಮ ಅದು ಪ್ರತಿ 20-25 ವರ್ಷಕ್ಕೊಂದೊಂದು ಸಲ ಈ ಹೊರಳು ನೋಟವನ್ನು ಪಡಿತಾ ಹೋಗುತ್ತೆ ಅಂತ. 365 ದಿವಸವೂ ನಿರಂತರವಾಗಿ ಪ್ರವಾಹ ಬರಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಯಾರೋ ಒಂದು ಸಾವಿರಾರು ಜನ ಹೋಗಿ ಸಮುದ್ರದ ಮಧ್ಯದಲ್ಲಿ ಹೋಗಿ ಕಾಲ್ನಲ್ಲಿ ಒದ್ರೆ ತೆರೆ ಬರೋದಿಲ್ಲ. ಅದು ತೆರೆ ಯಾವಾಗ ಬರಬೇಕು ಅವಾಗಲೇ ಬರುತ್ತೆ. ಯಾವಾಗ ಭರತ ಮತ್ತು ಇಳಿತದ ಯಾವತ್ತೂ ಕೂಡ ಪ್ರಾಕೃತಿಕವಾದಂಥ ಒಂದು ನಿಯಮಗಳದು. ಪತ್ರಕರ್ತರು ಎಲ್ಲವನ್ನೂ ಸುಮ್ಮನೆ ನೋಡ್ತಾ ಇದ್ದಾರೆ ಅಂತಂದರೆ ಅವರು ಕೈ ಕಟ್ಟು ಕುಳಿತುಕೊಂಡಿದ್ದಾರೆ ಅಂತೇಳಿ ನೀವು ತಿಳ್ಕೊಳ್ಬೇಡಿ ಅಂತ. ಅದಕ್ಕೂ ಒಂದು ಕಾಲ ಪಕ್ವ ಆಗಬೇಕು ಅಂತ ಅವಕಾಶಗಳು ಕೂಡ ಬರುತ್ತೆ. ನಾವು ಒಂದೊಂದ್ಸಲ ಬೈಬೇಕು ಅಂತೇಳಿ ನೋಡ್ತೀವಿ. ಕಾಂಗ್ರೆಸ್ ನಾಯಕರನ್ನ ಬೈಬೇಕು ಅಂತೇಳಿ ನೋಡಿದ್ರೆ ಅವ್ರು ನಾಳೆ BJPಯಲ್ಲಿ ಇರ್ತಾರೆ. BJPಯವ್ರನ್ನ ಚೆನ್ನಾಗಿ ಚಚಾಕ್ಬೋಣ ಅಂತ ನೋಡ್ರೆ ಅವರು JDSನಲ್ಲಿ ಹೋಗ್ತಾರೆ. JDSನವ್ರು ಮಾತ್ರ ಯಾಕೆ ಬಿಡೋದು ಅಂತ ನೋಡ್ರೆ ಅವ್ರು BJP ಬಂದ್ಬಿಡ್ತಾರೆ. ಇಲ್ಲಿ ಯಾರಿಗೆ ಯಾರನ್ನ ಬೈದ್ರೆ ನಾಳೆ ನಾನೇನು ಮಂಗೆ ಆಗ್ಬಿಡ್ತೇನೋ ಅಂತೇಳಿ ನನಗನ್ಸುತ್ತೆ ಅಂತ ನೋಡಿ. ಎಂಥ ಒಂದು ಕಷ್ಟ ಅಂತ ಇದು. ಈ ಕರ್ನಾಟಕದಲ್ಲಿ ಇರುವಂಥದ್ದು 3 ರಾಜಕೀಯ ಪಕ್ಷಗಳು, ಅದರ ನಿಜವಾದ ಅರ್ಥದಲ್ಲಿ ಎರಡೇ ಪಕ್ಷಗಳು ಇರೋದು, ಎರಡೇ ಪಕ್ಷ. ಯಾರು ಯಾರಲ್ಲಿ ವಿಲೀನ ಆಗಿದಾರೋ ಅನ್ನುವಂಥದ್ದೇ ಗೊತ್ತಿಲ್ಲ. BJPಯ ನಾಯಕರ ಜಾಹೀರಾತುಗಳಲ್ಲೆಲ್ಲವೂ ಕೂಡ JDS ನಾಯಕರು ಕಾಣ್ತಾ ಇದ್ದಾರೆ ಇವತ್ತು. ಇವತ್ತು JDS ನಾಯಕರ ಮನೆಗೆ ಹೋಗದೆ ಯಾರು ಕೂಡ BJP ನಾಯಕರು ಅವ್ರ ನಾಯಕರ ಮನೆಗೂ ಕೂಡ ಹೋಗೋದಿಲ್ಲ. ಫಸ್ಟ್ JDS ನಾಯಕರ ಮನೆಗೆ ಹೋಗ್ತಾರೆ, ನಂತರ BJP ನಾಯಕರ ಮನೆಗೆ ಬರ್ತಾರೆ. ದಯವಿಟ್ಟು ಹೇಳಿ ಅಂತ, ನಮಗೊಂದು ಅವಕಾಶ ಕೊಡಿ ಅಂತ. ಹೇಗೆ ನಾವು ಬೈಬೇಕು ನಿಮ್ಮನ್ನ? ಸಾಧ್ಯವೇ ಇಲ್ಲ. ಈಗ ನನಗೆ ಎಷ್ಟೋ ಸಲ ಅಂದ್ಕೊಳ್ತೀನಿ, ಇವತ್ತು ಚೆನ್ನಾಗಿ ಸಿಕ್ಬಿದ್ದಿದ್ದಾನೆ, ಇವತ್ತು ಹೊಡಿಬೇಕು ಅಂತೇಳಿ ನಾವು ನೋಡ್ತಾ ಇದ್ರೆ ಮರುದಿವಸ ಆಗೋದ್ರಕ್ಕೆ ಅವರ ಕಲರೇ ಚೇಂಜು. ಇಂಥ ಒಂದು ವಿಚಿತ್ರವಾದಂಥ ಒಂದು ಸಂದಿಗ್ಧದಲ್ಲಿ, ಸಂಕಟದಲ್ಲಿ ಕರ್ನಾಟಕದ ರಾಜಕಾರಣ ಇದೆ. ನಾವು ಯಾರನ್ನೂ ಕೂಡ ಬೈಯುವಾಗೂ ಇಲ್ಲ, ಹೊಗಳುವಾಗೂ ಇಲ್ಲ. ನೀವು ಯಾರಾದರೂ ಹೊಗಳಿದ್ದನ್ನು ನೋಡಿದ್ದೀರಾ? ನಾನು ಇತ್ತೀಚಿನ ಒಂದು 2-3 ವರ್ಷಗಳಲ್ಲಿ ಯಾವುದಾದ್ರೂ ಒಬ್ಬ ರಾಜಕಾರಣಿಯನ್ನ ಬಾಯಿ ತುಂಬ ಹೊಗಳಿದ್ದನ್ನು ನೀವು ನೋಡಿದ್ದೀರಾ ಅಂತ? ಸಾಧ್ಯವೇ ಇಲ್ಲ. ಹೊಗಳಲಿಕ್ಕೂ ಆಗಲ್ಲ. ಬೈಯೋಣ ಅಂತಂದ್ರೆ ನಮಗೇನೆ ನಾವು ಮೇಲ್ಗಡೆ ನೋಡಿ, ಆಕಾಶ ನೋಡಿ ಎಂಜಲನ್ನು ಉಗುಳದಾಗತ್ತೆ ಅಂತ ಒಂದು ಸ್ಥಿತಿ ಇದೆ. ಸೊ ಹೀಗಾಗಿ ರಾಜಕಾರಣವನ್ನ ಬಹುಶಃ ನೀವು ಕೂಡ ಪತ್ರಕರ್ತರಾಗಿ ಅಲ್ಲಿ ಹೋಗಿದ್ದೀರಿ, ಕ್ಲೀನ್ ಮಾಡುವಂಥ ಕೆಲಸವನ್ನು ನೀವು ಕೂಡ ಮಾಡಿ.
ನನಗೆ ನೋಡಿ ಎಂಥ ಒಂದು ವಿಚಿತ್ರ, ನೀವು ಕೇಳಿದ್ದಕ್ಕಾಗಿ ಹೇಳ್ತಾ ಇದ್ದೀನಿ. ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಪ್ರತಾಪ್ ಸಿಂಹ ಒಂದು ಪುಸ್ತಕವನ್ನು ಬರೆದಿದ್ದರು, ಅಲಿಬಾಬಾ ಮತ್ತು 40 ಕಳ್ಳರು ಅಂತ. ಗಣಿ ಇದ್ದಾಗ ಅವ್ರ ಬಗ್ಗೆ ಬರೆದಿದ್ರು ಅಂತ. ಅವರು ಬಿಜೆಪಿಯನ್ನು ಸೇರಿದ್ರು, ಇವರು ಬಿಜೆಪಿಯನ್ನು ಸೇರಿದ್ರು, ಇಬ್ಬರು ಅಕ್ಕಪಕ್ಕದಲ್ಲಿದ್ದಾರೆ. ನಾನು ಯಾವ ಹೆಡ್ಲೈನ್ ಹಾಕಬೇಕು ಅಂತ ಇದಕ್ಕೆ? ಇಲ್ಲಿ ಅಲಿಬಾಬಾ ಯಾರು, ಕಳ್ಳರು ಯಾರು, ಪುಸ್ತಕ ಯಾವುದು, ಹೆಡ್ಲೈನ್ ಯಾವುದು, ಏನು ಗೊತ್ತಿಲ್ಲ ಅಂತ. ಆ ಪುಸ್ತಕದ ಬಿಡುಗಡೆಗೆ ನಾನು ಮತ್ತು ಅರುಣ್ ಜೇಟ್ಲಿ ಹೋಗಿದ್ವಿ. ಅರುಣ್ ಜೇಟ್ಲಿ ಅವರು ಆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು. ಪ್ರತಾಪ್ ಸಿಂಹನ ಆ ಪುಸ್ತಕವನ್ನು ನೋಡಿ ಹೇಳಿದ್ರು ಅಂತ, it is a compendium of corruption ಅಂತ ಹೇಳಿದ್ರು ಅವರು. ಕರ್ನಾಟಕದ ಭ್ರಷ್ಟಾಚಾರದ ಒಂದು ಸಂಗ್ರಹ ಇದು ಅಂತ. ಪ್ರತಾಪ್ ಎಂಥ ಪರಿಸ್ಥಿತಿ ಬಂತು ಅಂತ ಅವ್ರ ಪಕ್ಕದಲ್ಲೇನೆ ಅವ್ರದ್ದೇ ಪಕ್ಷದಲ್ಲಿ ಕೂತ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂತು ಅಂತ. ಪ್ರತಾಪ್, ನಾನು ನಿಮ್ಮನ್ನು ಹೋಗಿಲ್ಲ, ಜನಾರ್ದನ್ ರೆಡ್ಡಿ ಅವ್ರನ್ನ ಹೋಗಿಲ್ಲ, ಬಿಜೆಪಿ ಅವ್ರನ್ನ ಹೋಗಿಲ್ಲ, ಯಾರನ್ನು ಹೋಗಿಲ್ಲ ಅಂತ ಹೇಳಿ ಅಂತ. ಇಂಥ ಸ್ಥಿತಿಯಲ್ಲಿ ನಾವು ಇವತ್ತಿದ್ದೇವೆ. ಆದ್ರಿಂದ ಪತ್ರಕರ್ತರ ಮೌನವನ್ನ ನಮ್ಮ ಕೈಲಾಗದೆ ನಾವು ಸುಮ್ಮನೆ ಕೂತ್ಕೊಂಡಿದ್ದೀವಿ ಅಂತ ಮಾತ್ರ ಖಂಡಿತವಾಗಿಯೂ ಕೂಡ ನೀವು ಭಾವಿಸಬೇಡಿ. ಮೊಟ್ಟೆಗೆ ಕಾವನ್ನು ಕೊಡ್ತಾ ಇದ್ದೇವೆ, ಮರಿ ಆಗತ್ತೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಬಂದಿದ್ದೀರಿ. ಬಹುಶಃ ಒಂದು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಇಷ್ಟೆಲ್ಲ ಜನ ಸೇರಿದರೆ ನಾವು ಪದೇ ಪದೇ ಪುಸ್ತಕವನ್ನು ಬರೀಬೇಕು ಅಂತೇಳಿ ನಮಗೂ ಕೂಡ ಅನ್ಸುತ್ತೆ ಅಂತ, ಯಾರಿಗಾದರೂ ಅನ್ಸುತ್ತೆ. ನಾವು ಈ ಕವಿಗಳ ಥರ ಅಲ್ಲ, ಯಾರು ಕೇಳಲಿ ಎಂದು ಆ ಥರದವರಲ್ಲ ಅಂತ. ನಮಗೆ ಪುಸ್ತಕವನ್ನು ಬರೆದಾಗ ಓದುವವರು ಬೇಕು, ಯಾರು ಓದ್ತಾರೋ ಬಿಡ್ತಾರೋ ಅಂತೇಳಿ ನಾವು ಪುಸ್ತಕ ಬರೀಲಿಕ್ಕೆ ಆಗೋದಿಲ್ಲ. ಆದರೂ ಇಷ್ಟೆಲ್ಲ ಜನ, ಇವತ್ತು ಶನಿವಾರ 8:45 ಆದರೂ ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿರುವಂಥದ್ದು ನನಗೆ ನಿಜಕ್ಕೂ ಕೂಡ ನನ್ನ ಅಂತಃಕರಣ ತುಂಬಿ ಬಂದಿದೆ. ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ವಂದಿಸ್ತಾ, ನಮ್ಮ ಮುಂದಿನ ಕಾರ್ಯಕ್ರಮಗಳಿಗೂ ಕೂಡ ಇದೇ ರೀತಿಯಾದಂಥ ಪ್ರೋತ್ಸಾಹ ನಿಮ್ಮಿಂದ ಇರಲಿ ಅಂತೇಳಿ ಆಶಿಸ್ತಾ, ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.